ತನ್ನ ಎದೆಯೆತ್ತರ ಬೆಳೆದ ಮಗನಿದ್ದರೂ ಸಹ ರಾಜ ಸಂತನು ಮೀನುಗಾರ್ತಿಯ ಮಗಳಾದ ಸತ್ಯವತಿಯನ್ನು ನೋಡಿ ಮೋಹಪರವಶನಾಗಿದ್ದನು ಮತ್ತು ಅವಳ ತಂದೆಯು ಹೇಳಿದ ಮಾತು, ನನ್ನ ಮಗಳ ಹೊಟ್ಟೆಯಲ್ಲಿ ಹುಟ್ಟಿದ ಮಗುವೇ ಮುಂದೆ ಹಸ್ತಿನಾಪುರದ ರಾಜನಾಗಬೇಕೆನ್ನುವುದು ಕೇಳಿ ಮುಂದೇನು ಮಾಡಬೇಕೆನ್ನುವುದು ಮರೆತು ಚಿಂತೆಯಲ್ಲಿ ಕಾಲ ಕಳೆಯುತ್ತಿದ್ದನು. ಇದನ್ನೆಲ್ಲ ಗಮನಿಸಿದ ಯುವರಾಜ ದೇವವ್ರತ ಸೀದಾ ಸತ್ಯವತಿಯ ತಂದೆಯ ಹತ್ತಿರ ಹೋಗಿ ತನ್ನ ತಂದೆಗೆ ನಿಮ್ಮ ಮಗಳನ್ನು ಕೊಟ್ಟು ಮದುವೆ ಮಾಡಿ ಮತ್ತು ನೀವು ಹೇಳಿದ ಹಾಗೇನೆ ಸತ್ಯವತಿಯ ಮಗನೇ ಮುಂದಿನ ರಾಜನಾಗುತ್ತಾನೆ ಮತ್ತು ನಾನು ಮದುವೆಯಾಗದೇ ಉಳಿದು ತನ್ನ ಜೀವನದುದ್ದಕ್ಕೂ ಬ್ರಹ್ಮಚಾರಿಯಾಗಿರುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತಾನೆ. ಈ ಒಂದು Bhishma ರ ಕೆಟ್ಟ ನಿರ್ಧಾರ ಮತ್ತು ಯೋಚಿಸದೆ ತೆಗೆದುಕೊಂಡ ಅತ್ಯಂತ ಕಳಪೆ ನಿರ್ಧಾರದಿಂದ ಮುಂದೆ ಹಲವು ಅನಾಚಾರಗಳು ನಡೆದಿದ್ದು ಇತಿಹಾಸ. ಹಾಗೆ ಸಂತನು ಮತ್ತು ಸತ್ಯವತಿಯ ಮದುವೆಯಾಗಿ ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ ಎನ್ನುವ ಇಬ್ಬರ ಮಕ್ಕಳ ಜನನವಾಯಿತು. ಮುಂದೆ ಬಲಿಷ್ಠ ರಾಜನಾಗಿ ಬೆಳೆದ ಚಿತ್ರಾಂಗದನು ಗಂಧರ್ವನೊಡನೆ ಯುದ್ಧದಲ್ಲಿ ಸೋತು ಸತ್ತು ಹೋದನು. ನಂತರ ಇನ್ನೂ ಚಿಕ್ಕವನಾಗಿದ್ದ ಮತ್ತು ದುರ್ಬಲನಾಗಿದ್ದ ವಿಚಿತ್ರವೀರ್ಯನಿಗೆ Bhishma ರು ಪಟ್ಟ ಕಟ್ಟಿದರು ಮತ್ತು ಮದುವೆ ಮಾಡಿಸಲು ಸುರದ್ರೂಪಿ ರಾಜಕುಮಾರಿಗಾಗಿ ಹುಡುಕಾಟ ತೊಡಗಿದರು. ಇತ್ತ ಕಾಶಿ ರಾಜ್ಯದ ರಾಜನಾಗಿದ್ದ ಕಶ್ಯನಿಗೆ ಅಂಬೆ, ಅಂಬಿಕೆ ಮತ್ತು ಅಂಬಾಲಿಕೆ ಎನ್ನುವ ಮೂವರು ಸುಂದರ ಹೆಣ್ಣು ಮಕ್ಕಳಿದ್ದರು ಮತ್ತು ಅವರಿಗಾಗಿ ಮದುವೆ ಮಾಡಿಸಲು ಒಂದು ಸ್ವಯಂವರವನ್ನು ಏರ್ಪಡಿಸಿ ಎಲ್ಲ ರಾಜ್ಯದ ಯುವ ರಾಜಕುಮಾರರಿಗೆ ಆಮಂತ್ರಣ ನೀಡಿ ಕರೆಸಲಾಗಿತ್ತು. ಆದರೆ ಹಿರಿಯ ಮಗಳಾದ ಅಂಬೆಯು ರಾಜ ಸಾಲ್ವನೊಂದಿಗೆ ಮೊದಲೇ ಪ್ರೀತಿಯಲ್ಲಿದ್ದು ಮತ್ತು ಸ್ವಯಂವರದಲ್ಲಿ ವರಮಾಲೆಯನ್ನು ರಾಜ ಸಾಲ್ವನಿಗೆ ಹಾಕುತ್ತೇನೆಂದು ಗುಟ್ಟಾಗಿ ಮಾತು ಕೊಟ್ಟಿದ್ದಳು. ಸ್ವಯಂವರದ ವಿಷಯ ತಿಳಿದ ಹಸ್ತಿನಾಪುರದ ರಾಜಮಾತೆ ಸತ್ಯವತಿಯು Bhishma ರಿಗೆ, ನೀನು ನಮ್ಮ ರಾಜ್ಯದ ರಾಜಪ್ರತಿನಿಧಿಯಾಗಿ ಹೋಗಿ ಕಾಶಿ ದೇಶದ ರಾಜಕುಮಾರಿಗಳನ್ನು ಗೆದ್ದು ಕರೆದುಕೊಂಡು ಬರುವಂತೆ ಆಜ್ಞಾಪಿಸುತ್ತಾಳೆ. ಇದರ ತಪ್ಪಿನ ಅರಿವಿದ್ದರೂ ಮತ್ತು ಮದುವೆಯಾಗಬೇಕಾದ ರಾಜಕುಮಾರನೊಡನೆ ಈ ಸ್ವಯಂವರದಲ್ಲಿ ಭಾಗವಹಿಸಬೇಕಿದ್ದರೂ ರಾಜಮಾತೆಯ ಆಜ್ಞೆಯಂತೆ ಮತ್ತು ಬೇರೆ ವಿಧಿ ಇಲ್ಲದೆ ಈ ಸ್ವಯಂವರದಲ್ಲಿ ಭಾಗವಹಿಸಿ ಅಲ್ಲಿ ನೆರೆದಿರುವಂತಹ ಯುವ ರಾಜಕುಮಾರರಿಗೆ ಸವಾಲನ್ನು ಸ್ವೀಕರಿಸುವಂತೆ ಆಹ್ವಾನಿಸುತ್ತಾನೆ. ಸಮಸ್ತ ಆರ್ಯವರ್ತದಲ್ಲಿ Bhishma ರ ಶೌರ್ಯ ಗೊತ್ತಿದ್ದ ಯಾರೂ ಸಹ ಇವರ ಸವಾಲನ್ನು ಸ್ವೀಕರಿಸಿಲ್ಲ. ಆದರೆ ಅಂಬೆಯ ಪ್ರಿಯಕರ ರಾಜ ಸಾಲ್ವ Bhishma ರಿಗೆ ಆಹ್ವಾನವನ್ನು ನೀಡಿ ಸೋತು ಹೋದನು. ಇದರಿಂದ ತಳಮಳಗೊಂಡ ಅಂಬೆಯು ಕೋಪದಿಂದ, ಈ ಸ್ವಯಂವರದಲ್ಲಿ ಯಾವುದೇ ಪಂಥವನ್ನಿಟ್ಟಿಲ್ಲ ಮತ್ತು ನಿನಗೆ ಆಹ್ವಾನವನ್ನು ಸಹ ನೀಡದಿದ್ದರೂ ಯಾಕೆ ಬಂದೆ ಎಂದು ಅಳುತ್ತಾ ತನ್ನ ಮತ್ತು ಸಾಲ್ವನ ಪ್ರೀತಿಯ ಬಗ್ಗೆ ಪ್ರಸ್ತಾಪಿಸುತ್ತಾಳೆ. ಇದರಿಂದ ಕೊಂಚ ಗಲಿಬಿಲಿಗೊಂಡ Bhishma ರು ಅಂಬೆಯನ್ನು ಅಲ್ಲೇ ಬಿಟ್ಟು ಅಂಬಿಕೆ ಮತ್ತು ಅಂಬಾಲಿಕೆಯನ್ನು ಕರೆದುಕೊಂಡು ಹೋಗಿ ತನ್ನ ದುರ್ಬಲ ತಮ್ಮ ವಿಚಿತ್ರ ವೀರ್ಯನಿಗೆ ಮದುವೆ ಮಾಡಿಸುತ್ತಾರೆ.
ಆದರೆ ಇತ್ತ ರಾಜ ಸಾಲ್ವನ ಹತ್ತಿರ ಹೋದ ಅಂಬೆಗೆ ಸಾಲ್ವನು, ನಿನ್ನನ್ನು ಭೀಷ್ಮರು ಗೆದ್ದಿದ್ದಾರೆ, ಈಗ ನಾನು ನಿನ್ನನ್ನು ಹೇಗೆ ಮದುವೆಯಾಗುವುದು ಎಂದು ಅಂಬೆಯನ್ನು ತಿರಸ್ಕರಿಸಿದಾಗ ಅಂಬೆಯು ಮತ್ತಷ್ಟು ಕೋಪಗೊಂಡು Bhishma ನ ಆಸ್ಥಾನಕ್ಕೆ ಬಂದು, ನನ್ನನ್ನು ನೀನು ಗೆದ್ದಿದ್ದೀಯಾ, ನನ್ನನ್ನು ಇನ್ನು ಯಾರೂ ಮದುವೆಯಾಗುವರಿಲ್ಲ ಮತ್ತು ನೀನು ನನ್ನನ್ನು ಮದುವೆಯಾಗಬೇಕೆಂದು ಹೇಳುತ್ತಾಳೆ. ಅದಕ್ಕೆ ಭೀಷ್ಮರು, ತಾನು ತನ್ನ ಮಾತಿಗೆ ಮತ್ತು ತನ್ನ ಪ್ರತಿಜ್ಞೆಗೆ ಗಂಟು ಬಿದ್ದಿದ್ದೇನೆ, ನನ್ನ ಜೀವನ ಪರ್ಯಂತ ಬ್ರಹ್ಮಚರ್ಯ ವ್ರತದಲ್ಲಿದ್ದೇನೆ, ನೀನು ನನ್ನ ತಮ್ಮನನ್ನು ಮದುವೆಯಾಗು ಎಂದು ಹೇಳುತ್ತಾನೆ. ಇದಕ್ಕೆ ಮತ್ತಷ್ಟು ಕೋಪಗೊಂಡ ಅಂಬೆಯು, ನೀನು ನಿನ್ನ ಜೀವನದಲ್ಲಿ ಸದಾ ಸಂಘರ್ಷದಿಂದ ಹೋರಾಡುತ್ತಿರು ಮತ್ತು ನಿನ್ನ ಜೀವನದಲ್ಲಿ ನನ್ನ ತರಹ ಸುಖನೇ ಇರದಿರಲಿ ಎಂದು ಶಾಪ ನೀಡಿ ಶಿವನನ್ನು ಪ್ರಾರ್ಥಿಸಿ ಭೀಷ್ಮರನ್ನು ಮುಂದಿನ ಜನ್ಮದಲ್ಲಿ ಕೊಲ್ಲುವ ಪ್ರತಿಜ್ಞೆ ಮತ್ತು ವರವನ್ನು ಪಡೆಯುತ್ತಾಳೆ. ಸುಮಾರು 12 ವರ್ಷಗಳ ನಂತರ ಪಾಂಚಾಲ ದೇಶದ ರಾಜನ ಮಗಳಾಗಿ ಶಿಖಂಡಿನಿ ಎನ್ನುವ ಹೆಸರಿನೊಂದಿಗೆ ಅಂಬೆಯು ಹುಟ್ಟುತ್ತಾಳೆ. ಈ ರಾಜನಿಗೆ ಗಂಡು ಮಕ್ಕಳಿಲ್ಲದ ಕಾರಣ ಶಿಖಂಡಿನಿಯನ್ನು ಗಂಡು ಮಗನಂತೆ ಸಾಕತೊಡಗಿದರು ಮತ್ತು ಅವನ 16ನೇ ವಯಸ್ಸಿನಲ್ಲಿ ಸ್ಥೂಲಕರ್ಣ ಎನ್ನುವ ಯಕ್ಷನೊಂದಿಗೆ ಲಿಂಗವನ್ನು ಅದಲು ಬದಲು ಮಾಡಿ ಶಿಖಂಡಿನಿಯನ್ನು ಗಂಡಾಗಿ ಪರಿವರ್ತಿಸುತ್ತಾರೆ. ಹಾಗೆಯೇ ಮುಂದೆ ದುರ್ಯೋಧನನ ಕರ್ಮಕಾಂಡದಿಂದ Mahabharat ದ ಯುದ್ಧ ಪ್ರಾರಂಭವಾಗಿ ಮತ್ತು ಕೌರವರ ಸೈನ್ಯಾಧಿಕಾರಿಯಾಗಿದ್ದ ಭೀಷ್ಮರು ಪಾಂಡವರ ಸೇನೆಯನ್ನು ಪುಡಿಗಟ್ಟುತ್ತಿರುವಾಗ srikrishna ನ ಸಲಹೆಯಂತೆ ಪಾಂಡವರು 10ನೇ ದಿನ ಶಿಖಂಡಿನಿಯನ್ನು ಭೀಷ್ಮರ ಎದುರು ಕಾದಾಡುವಂತೆ ಮಾಡುತ್ತಾರೆ ಮತ್ತು ಭೀಷ್ಮರು ತಾನು ಹೆಣ್ಣಿನ ಎದುರು ಶಸ್ತ್ರ ಎತ್ತುವುದಿಲ್ಲವೆಂದು ತಟಸ್ಥರಾಗುತ್ತಾರೆ. ಇದೇ ಸಮಯವನ್ನು ನೋಡಿ Arjun ನು ಬಾಣದ ಮಳೆಯನ್ನೇ ಭೀಷ್ಮರ ಮೇಲೆ ಸುರಿಸುತ್ತಾನೆ. ಭೀಷ್ಮರು ಬಾಣದ ರಭಸವನ್ನು ತಾಳಲಾರದೆ ರಥದಿಂದ ಕುಸಿದು ಬಾಣದ ಹಾಸಿಗೆಯ ಮೇಲೆ ಮಲಗುತ್ತಾರೆ. ಅತಿ ಮಹಾಬಲಶಾಲಿಯಾಗಿದ್ದರೂ ತನ್ನ ಒಂದು ಪ್ರತಿಜ್ಞೆಯಿಂದ ಹಸ್ತಿನಾಪುರದ ಮಹಾಸೇವಕನಾಗಿ ತನ್ನ ಜೀವನ ಪರ್ಯಂತ ಹಲವು ಅವಘಡಗಳನ್ನೇ ಕಂಡಿರುವಂತಹ Mahabharat ದ ಮಹಾಚೇತನ ಭೀಷ್ಮರಿಗೆ ಜಯವಾಗಲಿ ಮತ್ತು ಅವರ ಜೀವನದ ಹೋರಾಟ ನಮಗೆ ಪಾಠವಾಗಲಿ. ಧನ್ಯವಾದಗಳೊಂದಿಗೆ.